ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಶುಭೋದಯ. ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿವಿ. ನೋಡಿರಿ, ಮೊದಲೆಲ್ಲ ಯಾರು ನೋಡ್ಲಿಕ್ಕತ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ಮನೆ ದೇವ್ರಿಗೆ ಹೊಂಟೀವಿ ಇವತ್ತು. ಮ ಶ್ರಾವಣ ಮಾಸದೊಳಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ, ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ.
ಏನು ತಿಂತೀರಿ? ಏನು ಬೇಕು ನಿನಗೆ? ನಿನಗೆ ಏನೂ ಕೊಡಬೇಡ ಅಂತ ಹೇಳ್ತೀನಿ. ನಿಂದ್ರಾಮ ಸುಡ್ತದ ತಗೊಮ್ಮಿ, ಮೈ ಮೇಲೆ ಚೆಲ್ಕೋಬೇಡ್ರ.
ನೋಡ್ರಿ, ಮಾರ್ನಿಂಗ್ ಬೇಗ ಬಂದ್ವಿ ನಾವು. ಇಲ್ಲೇ ಬಿಜಾಪುರ ಸಿಟಿಯಾಗ ಅದೀವಿ. ಈಗ ಹೋಟೆಲ್ದೊಳಗೆ ನಾಷ್ಟ ಮಾಡ್ಲಿಕ್ಕತ್ತೀವಿ ನೋಡ್ರಿ. ಇಡ್ಲಿ ವಡ ತೊಗೊಂಡ್ವಿ ಮಕ್ಕಳು ನಾವು ನಾಷ್ಟ ಮಾಡ್ಕೊಂಡು ಈಗ ಹೊರಗಡೆ ಬಂದ್ವಿ ನೋಡ್ರಿ. ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ ನೋಡ್ರಿ. ಯಾಕಂದ್ರೆ ಮನೆ ದೇವರಾದಂಥ ಖೀಳೆಗಾಂವ ಬಸವಣ್ಣ ಹೊಂಟಿವಿ. ಶ್ರಾವಣ ಮಾಸ ನೋಡ್ರಿ, ವರ್ಷಕ್ಕೊಮ್ಮೆ ಶ್ರಾವಣದೊಳಗೆ ಹೋಗ್ತೀವಿ ನಾವು. ಹೀಗಾಗಿ ಇಲ್ಲಿ ಹೊಸ ಬಸ್ ಸ್ಟಾಪ್ ಒಳಗೆ ನಿಲ್ತಾವೆ ಬಸ್ಗಳು. ಮೊದಲು ಹಳೆ ಬಸ್ ಸ್ಟಾಪ್ ಒಳಗೆ ಇರ್ತಿದ್ವು, ಈಗ ಹೊಸ ಬಸ್ ಸ್ಟಾಪ್ಗೆ ಬರ್ಬೇಕು ನೋಡ್ರಿ. ನೋಡ್ರಿ, ಈಗ ಬಸ್ ಒಳಗೆ ಅದೀವಿ, ಹೊರಟಿವಿ. ಮನೆ ದೇವರು ನಮ್ಮ ಕುಲ ದೇವರು ನೋಡ್ರಿ ಬಸವಣ್ಣ. ಹೀಗಾಗಿ ಮಕ್ಕಳು ನಾವು ಎಲ್ಲರೂ ಸೇರಿ ಹೊರಟಿವಿ. ಯಾಕಂತಂದ್ರೆ ಬಸ್ ಫ್ರೀ ಐತಲ್ರಿ, ಹೇಗಾದರೂ ಫ್ರೀ ಅದ, ಮತ್ತೆಲ್ಲಿ ಗಾಡಿ ಮಾಡ್ಕೊಂಡು ಹೋಗೋದು ಅಂತೇಳಿ ನಾವು ಆರಾಮಾಗಿ ಬಸ್ಸಿಗೆ ಹೊರಟಿವಿ ನೋಡ್ರಿ. ಏನು ಭಾಳ ರಶ್ ಇಲ್ಲ, ಆರಾಮಾಗಿ ಹೊರಟಿವಿ. ಬರ್ರಿ, ನಮ್ಮ ಮನೆ ದೇವ್ರು ಹೇಗೆಲ್ಲ ಐತೆ ಅನ್ನೋದನ್ನು ನಾನು ವಿಡಿಯೋದೊಳಗೆ ನಿಮ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ, ಹಾಗೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಕೆಳಗೆ ಹೋಗಿ ಬಂದು ನಾವು ಇಳ್ಕೊಂಡಿವಿ. ಇಲ್ಲೇ ಈಗ ಮೇನ ಹೊರಗಡೆ ಅದೀವಿ ನೋಡ್ರಿ. ಇಲ್ಲೇ ದೇವ್ರ ಹತ್ರ ಇಲ್ಲೇ ಅದೀವಿ. ಈಗ ಸ್ವಲ್ಪ ಕಾಯಿ ಕರ್ಪೂರ ಎಲ್ಲ ತೊಗೊಳಮ್ ಈ ಸದ್ದ ನೋಡ್ರಿ. ನಮ್ಮ ಮನೆಯವರು ಕಡೆ ನಾನು ದುಡ್ಡು ಇಸ್ಕೊಂಡೆ ಕಾಯಿದು ತೊಗೊಂಡು ಬರೋದಕ್ಕೆ, ಮಕ್ಕಳಿಗೆ ನೀರು ಕುಡಿಸೋದಕ್ಕೆ ಅವ್ರು ಕರ್ಕೊಂಡು ಹೋದರು. ಸೊ ಹೀಗಾಗಿ ನಾನು ಇಲ್ಲಿ ಕಾಯಿ ತೊಗೊಳೋದಕ್ಕೆ ಬಂದೀನಿ ನೋಡ್ರಿ. ಇಲ್ಲಿ ಎಣ್ಣೆ, ಕಾಯಿ, ಕರ್ಪೂರ ಇಲ್ಲಿ ಬಸವಣ್ಣಗ ತೊಗೊಳಿಕತ್ತೀನಿ ನಾನು. ಈ ಬ್ರದರ್ ಕಡೆ ಎಲ್ಲ ತೊಗೊಂಡೆ ನಾ ಇಲ್ಲಿ. ತೊಗೊಂಡು ಈಗ ಒಳಗಡೆ ಹೋಗೋಣ ನೋಡ್ರಿ. ಈಗ ಫುಲ್ ಒಳಗಡೆ ಅದೀವಿ. ದೇವಸ್ಥಾನ ಭಾಳ ದೊಡ್ಡದೈತೆ ನೋಡ್ರಿ. ವರ್ಷದಾಗ ಎರಡು ಸಲ ಬಂದ ಬರ್ತೀವಿ ನಾವು. ಶ್ರಾವಣದಾಗೂ ಬರ್ತೀವಿ, ಹಾಗೆ ಮಕ್ಳದ್ದು ಏನರ ಹುಟ್ಟಿದ ಹಬ್ಬ ಅದು ಇತ್ತಂದ್ರೆ ಬರ್ತೀವಿ. ನೋಡ್ರಿ, ಈಗ ಶ್ರಾವಣದೊಳಗೆ ಬಂದೀವಿ. ಎಷ್ಟು ರಶ್ ಐತೆ ನೋಡ್ರಿ, ಸಿಕ್ಕಾಪಟ್ಟೆ ರಶ್ ಐತಿ. ಸ್ವಲ್ಪ ಬಿಸಿಲು ಜಾಸ್ತಿ ಐತಿ, ಏನು ಮಳೆ ಬರೋ ಸಂಭವ ಐತೆ ಏನೋ ಗೊತ್ತಿಲ್ಲ, ಆದರೂ ಸ್ವಲ್ಪ ಸೆಕೆ ಸೆಕೆ ಆಗೋದು, ಬಿಸಿಲು ಜಾಸ್ತಿ ಐತಿ. ಮಕ್ಕಳೆಲ್ಲ ಇಲ್ಲಿ ಕೂಡ್ಸಿವಿ ನೋಡ್ರಿ, ಸುಸ್ತಾಗಿಬಿಟ್ಟದ ಅವ್ರಿಗೆ. ಇಲ್ಲೇ ಕ್ಯೂ ಒಳಗೆ ಅದೀವಿ, ಕುಂತಾರ ಅವರು ಇಲ್ಲೇ.
ಒಂದು ಅರ್ಧ ತಾಸು ನಿಂತೀವಿ ನೋಡ್ರಿ, ಭಾಳ ರಶ್ ಐತಿ. ನಾವು ಸೋಮವಾರ ಹೋದ್ರೆ, ಬಸವಣ್ಣನ ವಾರ ದಿವ್ಸ ಹೋದ್ರೆ ಭಾಳ ರಶ್ ಇರ್ತೈತಿ, ದರ್ಶನ ಆಗಲ್ಲ, ಲೇಟ್ ಆಗ್ತದೆ ಅಂತೇಳಿ ನಾವು ಸಂಡೇ ದಿವ್ಸ ಬಂದರೂ ಇಷ್ಟು ರಶ್ ಐತಿ ನೋಡ್ರಿ. ಜನ ಸಿಕ್ಕಾಪಟ್ಟೆ ಬಂದಾರ ನೋಡ್ರಿ. ಕ್ಯೂ ಒಳಗೆ ಹೋಗಿ ನಾವು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತೊಗೊಂಡು ಈಗ ಹೊರಗಡೆ ಬಂದ್ವಿ. ಇಲ್ಲೇ ಅಂದ್ರೆ ಗುಡಿ ಹತ್ರನೇ ಅದೀವಿ. ಇಲ್ಲೇ ಅಭಿಷೇಕಕ್ಕೆ ಅಲ್ಲಿ ಚೀಟಿ ಬರ್ಸ್ಲಾತ್ತಾರ ನೋಡ್ರಿ ನಮ್ಮ ಮನೆಯವರು. ನೋಡ್ರಿ ಒಳಗಡೆ ಕ್ಯಾಮ್ರಾಕ್ಕೆ ಅಲಾವಿಲ್ಲ, ಇಲ್ಲಿ ದೂರಿಂದ ಸ್ವಲ್ಪ ಜೂಮ್ ಮಾಡಿ ತೊಗೊಂಡು ನೋಡ್ರಿ. ತೊಗರಿ ಬ್ಯಾಳೆಯಿಂದ ಅಲಂಕಾರ ಮಾಡ್ಯಾರ ನೋಡ್ರಿ. ಬಸವಣ್ಣ ಸ್ವಲ್ಪ ಸ್ವಲ್ಪ ಕಾಣಿಸ್ಲಿಕತ್ತಾನ ದೇವರು, ಅಷ್ಟೇ ಮಾಡ್ಕೊಂಡೆ ನಾನು.
ನೋಡ್ರಿ ಮನೆ ದೇವ್ರಿಗೆ ಬಂದೇವಿ. ಕೆಳಗ ಬಸವಣ್ಣ ಅಂತ ಎಷ್ಟು ರಶ್ ಐತಿ. ಸೋಮವಾರ ಅವನು ವಾರ ದಿವ್ಸ ಬಂದ್ರೆ ತುಂಬಾ ಗದ್ಲಿರ್ತದ ಅಂತೇಳಿ ಇವತ್ತು ಸಂಡೇ ಬಂದ್ವಿ. ಇವತ್ತು ಸಿಕ್ಕಾಪಟ್ಟಿ ರಶ್ ನೋಡ್ರಿ. ಇಲ್ಲಿ ಬಾ ಅಮ್ಮ, ಕಾಲು ಸುಡಲ್ಲ. ಇದ್ರ ಮ್ಯಾಗ ಬರ್ರಿ, ಕಾಲು ಸುಡಲ್ಲ.
ते काय राहायचं खाणं काय जेवायचं नाही मला. नंतर जाऊन जेवलो.
ನೋಡ್ರಿ ದೇವ್ರ ದರ್ಶನ ಮಾಡ್ಕೊಂಡು ಈಗ ಗುಡಿ ಸುತ್ತ ಎರಡು ಸುತ್ತ ಹಾಕಿ ಬಂದ್ವಿ. ಶ್ರಾವಣ ಮಾಸ ಸಿಕ್ಕಾಪಟ್ಟೆ ಜನ ಬಂದಾರ ನೋಡ್ರಿ. ಹಾಗೆ ನೋಡ್ರಿ ಬಂದ ಭಕ್ತರು ಇಲ್ಲಿ ಕಡಲೆಬೇಳೆ ಅಲ್ಲಿಂದ ಬೆಲ್ಲ ಹಿಟ್ಟಕ್ಕಿ ಎಲ್ಲ ತಂದು ಇಲ್ಲಿ ದೇವ್ರಿಗೆ ಸಮರ್ಪಣೆ ಮಾಡ್ತಾರೆ. ಇಲ್ಲಿಕಂದ್ರೆ ಅಭಿಷೇಕ ಹಚ್ತಾರು, ಅಲ್ಲಿ ಕೆ ದಾಸೋಹಕ್ಕೆ ಅಲ್ಲಿ ಎಲ್ಲ ರೊಕ್ಕ ಭರಿಸ್ತಾರೆ ನೋಡ್ರಿ. ನಾವು ದಾಸೋಹಕ್ಕೆ ರೊಕ್ಕ ಭರಿಸ್ಬಿಟ್ವಿ. ಇಲ್ಲಿ ಬೆಲ್ಲ ಬ್ಯಾಳಿ ಬೆಲ್ಲ ತಂದು ಕೊಡಬೇಕು ದೇವ್ರಿಗೆ. ಹೀಗಾಗಿ ನೋಡ್ರಿ ಎಷ್ಟು ಭಕ್ತರು ಇಲ್ಲೆಲ್ಲ ತಂದು ಕೊಡ್ತಾರೆ. ಇಲ್ಲಿ ಕಮಿಟಿಯವರು ಇಸ್ಕೋತಾರೆ ನೋಡ್ರಿ. ಇವರೆಲ್ಲ ಒಂದೇ ಮನೆ ಕುಟುಂಬದವರು, ಯಾರೆಲ್ಲ ಭಕ್ತರು ತಂದು ಕೊಡ್ತಾರೆ ಅವರೆಲ್ಲ ಇಸ್ಕೊಂಡು ಅರ್ಧ ಪ್ರಸಾದ ವಾಪಸ್ ಕೊಡ್ತಾರೆ. ಹಾಗೆ ನೋಡ್ರಿ ನಾವು ದರ್ಶನ ಮಾಡಿಕೊಂಡು ಇಲ್ಲಿ ದೇವರು ದೇವಸ್ಥಾನದ ಎದುರುಗಡೆ ಇಲ್ಲಿ ಒಳಾಂಗಣದೊಳಗೆ ಕುಳಿತೀವಿ ನೋಡ್ರಿ. ನಮ್ಮ ಮನೆಯವರು ನಾವು ಎಲ್ಲರೂ ಕುಳಿತೀವಿ. ಎಷ್ಟು ಜನ ಬಂದಾರ
ಅಲ್ಲಿ ಊಟ ಮಾಡ್ಬಾರ ನೋಡಿ. ಈ ಕಡೆ ಬಾ ಅಮ್ಮ.
ನೋಡ್ರಿ ಈಗ ಮಕ್ಕಳು ನಾವೆಲ್ಲರೂ ಇಲ್ಲಿ ಪ್ರಸಾದ ನಿಲಯಕ್ಕೆ ಇಲ್ಲಿ ದಾಸೋಹಕ್ಕೆ ಬಂದೀವಿ ನೋಡ್ರಿ. ಇಲ್ಲಿ ಹುಗ್ಗಿ ಮಾಡ್ಸ್ಯಾರ ನೋಡ್ರಿ, ಹುಗ್ಗಿ ಅನ್ನ ಸಾಂಬಾರು ತುಂಬ ಚೆನ್ನಾಗಿ ಮಾಡ್ಸ್ಯಾರ ಪ್ರಸಾದ. ಇಲ್ಲಿ ಪ್ರಸಾದ ತೊಗೊಳಕ್ಕೆ ಬಂದೀವಿ ನೋಡ್ರಿ. ನೋಡ್ರಿ ದೇವ್ರ ಪ್ರಸಾದ ನಾವು ಈಗ ತೊಗೊಳಿಕತ್ತೀವಿ ನೋಡ್ರಿ. ತುಂಬ ಚೆನ್ನಾಗಿ ಮಾಡ್ಯಾರ, ಮನೆ ಒಳಗೆ ಆಗೋದಿಲ್ಲ ಅಷ್ಟು ಚೆನ್ನಾಗಿ ಮಾಡ್ಯಾರ ಅಡುಗೆನ. ಎಷ್ಟು ಜನ ಬಂದಾರ ನೋಡ್ರಿ ಭಕ್ತರು, ಎಲ್ರಿಗೂ ಏಕಕಾಲದಲ್ಲಿ ಎಲ್ರಿಗೂ ಪ್ರಸಾದ ನಡೀತದೆ ನೋಡ್ರಿ ಇಲ್ಲಿ. ಹಾಗೆ ನೋಡ್ರಿ ಪ್ರಸಾದ ಮಾಡ್ಕೊಂಡು ಹೊರಗೆ ಬಂದ್ವಿ. ಮಕ್ಕಳು ಪೈನಾಪಲ್ ತೊಗೊಳಿಕತ್ತಾರ ಇಲ್ಲಿ. ಈಗ ಪಳಾರದು ಹಾಕಿಸ್ಕೊಳ್ಳೋಣ, ವಿಭೂತಿದು ತೊಗೊಳ್ಳೋಣ್ರಿ ಈಗ. ನೋಡ್ರಿ ಇಲ್ಲಿ ಒಳಗಡೆ ಜಾತ್ರೆ ಮಾ ಒಂದು ಜಾತ್ರೆನೂ ಆಗ್ಯದ ಕಾಣಿಸ್ತದೆ ಇಲ್ಲಿ. ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಅಂಗಡಿ ಹಾಕ್ಯಾರ ಆ ಕಡೆ ಹೊರಗಡೆ. ಇಲ್ಲಿ ಫುಲ್ ಒಳಗಡೆ ಬಂದೀವಿ ನೋಡ್ರಿ. ಈ ಕಡೆ ಈಚೆ ಕಡೆ ಮೇನ್ ದ್ವಾರ ಬಾಗ್ಲಕ್ಕೆ ಇಲ್ಲಿ ವಿಭೂತಿ ಕುಂಕುಮ ಅಲ್ಲಿಂದ ಪಳಾರ ಹಾಕಿಸ್ಕೊಳಕ್ಕೆ ಬಂದೀವಿ ನೋಡ್ರಿ. ಇಲ್ಲೆಲ್ಲ ಪಳಾರದು ಹಾಕಿಸ್ಕೊಳ್ಳೋಣ, ಯಾಕಂದ್ರೆ ಶ್ರಾವಣ ಮಾಸದೊಳಗೆ ಬಂದೀವಿ, ಕಂಪಲ್ಸರಿ ವಿಭೂತಿ ಅಲ್ಲಿಂದ ಪಳಾರ ತೊಗೊಂಡು ಹೋಗಲೇಬೇಕು. ನೋಡ್ರಿ ವರ್ಷಕ್ಕೊಮ್ಮೆ ಗ್ರ್ಯಾಂಡಾಗಿ ಇಲ್ಲಿ ಜಾತ್ರೆನೂ ಮಾಡ್ತಾರೆ. ಬಸವಣ್ಣ ಭಾಳ ಅಂದ್ರೆ ಭಾಳ ಸತ್ತುಳ್ಳವದ ನೋಡ್ರಿ.
ದಾರ ತೋತಿರೇನಮ್ಮ ಹಾಕೊಳಕ? ಎಲ್ಲಿ ಹೋಗುದ್ರಿ ಈಗ?
ನೋಡ್ರಿ ಈಗ ಸಮಯ ನಾಲ್ಕು ಗಂಟೆ ಆಯಿತು. ಇಲ್ಲೆಲ್ಲ ಪಳಾರದು ಹಾಕಿಸ್ಕೊಂಡ್ವಿ, ವಿಭೂತಿ ತೊಗೊಂಡ್ವಿ. ಹಾಗೆ ನೋಡ್ರಿ ದೇವರ ಪ್ರಸಾದ ತೊಗೊಂಡ್ವಿ. ತುಂಬ ಚೆನ್ನಾಗಿ ಮಾಡಿಸಿದ್ರು ಇಲ್ಲೆಲ್ಲ ಪ್ರಸಾದ. ಅಮಾವಾಸ್ಯೆಗಂತೂ ಕಂಪಲ್ಸರಿ ಇರ್ತದೆ ಇಲ್ಲಿ. ಹಾಗೆ ನೋಡ್ರಿ ಇಲ್ಲಿ ಒಳಗಡೆ ಇಲ್ಲಿ ಮಕ್ಕಳು ಇಲ್ಲಿ ಕುಂತಾರ ನೋಡ್ರಿ ಇಲ್ಲಿ ಗುಡಿ ಮೇಲೆ. ಇದು ಫಸ್ಟ್ ಒಳಗೆ ಹೊರಗಿಂತ ಒಳಗೆ ಹೋಗುವ ಎಂಟ್ರೆನ್ಸ್ ನೋಡ್ರಿ. ತುಂಬ ಚೆನ್ನಾಗೈತಿ ಗುಡಿ, ಸುಮ್ ತುಂಬ ದೊಡ್ಡದೈತಿ. ಹಾಗೆ ನೋಡ್ರಿ ಫುಲ್ ಪವರ್ಫುಲ್ ಐತಿ. ಯಾರು ಖೀಳೆಗಾಂವ ಬಸವಣ್ಣ ನೋಡಿಲ್ಲ, ವಿಡಿಯೋ ನೋಡಿದ ತಕ್ಷಣ ಬರ್ರಿ ಖೀಳೆಗಾಂವ ಬಸವಣ್ಣಗೆ ಬಂದು ದರ್ಶನ ಮಾಡ್ಕೋರಿ. ಹಾಗೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ, ಯಾಕಂದ್ರೆ ಒಂದು ವಿಡಿಯೋನ ಕಷ್ಟಪಟ್ಟು ಹಾಕಿರ್ತೀವಿ, ಅದನ್ನು ನೀವು ಪೂರ್ಣವಾಗಿ ನೋಡಿದರೆ ನಮಗೂ ಹಾಕಿದಕ್ಕೂ ಒಂದು ಸಾರ್ಥಕತೆ ಅನಿಸ್ತೈತಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸಿದ್ರೆ ನೀವು ವಿಡಿಯೋ ನೋಡಿರಿ ಅಂತ ನಾನು ತಿಳ್ಕೊಬೋದು. ಹಾಗೆ ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡಿ ನೋಡಿರಿ. ಹಾಗೆ ಇವತ್ತು ಭಾಳ ಖುಷಿ ಅನ್ನಿಸ್ತು ನಾವು ಬಂದಿದ್ದಕ್ಕೂ. ಜಾಸ್ತಿ ವ್ಯೂಸ್ ಬರಲಿ, ಸಪೋರ್ಟ್ ಮಾಡಿರಿ. ಈ ಉತ್ತರ ಕರ್ನಾಟಕದ ಕನ್ನಡತಿಗೆ ನೀವು ಸಪೋರ್ಟ್ ಮಾಡ್ತೀರೇನೋ ನನಗೆ ಹೋಪ್ಸ್ ಐತಿ. ಓಕೆ, ಒಂದು ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಒಂದಿಂತ ನ್ಯೂ ವಿಡಿಯೋದೊಳಗೆ ಸಿಗೋಣ. Take care, bye.